ಅವರು ಇವಾಗ ಮನೆ ಇರೋರು ಕೆಲಸ ನೋಡ್ತಾರೆ, ಮನೆಗೆ ಬರ್ತಾರೆ, ಮಗು ಬರ್ತಾನೆ ಬಿಡು, ಟೈಮ್ ಆಯ್ತು, ಏನ್ ಬರ್ತಾರೆ, ಅವ್ರು ಏನ್ ಮಾಡ್ತಾರೆ, ಎಲ್ಲಿ ಹೋಯ್ತಾರೆ, ಎಲ್ಲಿ ಬರ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಅವ್ರು ವಿಜಯನ ಇವಾಗ ಏನ್ ಮಾಡಿದ್ದಾರೆ, ಅವ್ರ ಮನೆಯವ್ರು ಎಲ್ಲಿ ಮಕ್ಕಳು ಎಲ್ಲಿ ಆಚೆ ಹೋಯ್ತಾರೋ, ಅವ್ರು ಏನ್ ಮಾಡ್ತಾರೆ, ಇದು ಮಾಡ್ತಾರೆ, ಈ ಫ್ಯಾಮಿಲಿ ಮೂವಿ ನೋಡದೆ ಗೊತ್ತಾಗುತ್ತೆ ಅವ್ರಿಗೆ. ಈ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರೇನ್ ಮಾಡ್ತಾರೆ, ಕಷ್ಟ ಪಟ್ಕೊಂಡು ಬರ್ತಾರೆ, ಮನೇಲಿ ಊಟ ಮಾಡ್ಕೊಂಡು ಬರ್ತಾರೆ, ಇವ್ನು ಬರ್ತಾನೆ ಇಲ್ವಾ ಅಂತ 12 ಗಂಟೆ 1 ಗಂಟೆ ಗಂಟೆ ವೈಟ್ ಮಾಡ್ತಾರೆ, ಕಾಯ್ತಾರೆ ಎಲ್ಲರಿಗೂ. ಅವ್ರೇನ್ ಮಾಡ್ತಾರೆ, ಅಲ್ಲಿ ಇಲ್ಲಿ ಬೀದಿ ಆಡ್ಕೊಂಡು ಸುತ್ತಾಡ್ಕೊಂಡು ಒಬ್ಬನ ನೋಡೋದು, ಅವ್ನು ನೋಡ್ಬಿಟ್ಟು ಅವನೊಬ್ಬನ ಸೇರೋದು, ಅವ್ನ ಹಾಳು ಮಾಡೋದು, ಇದು ಮಾಡೋದು, ಎಲ್ಲ ಇದು ಮಾಡಿ ಇದು ಮಾಡ್ತಾರೆ. ಅದೇ ಮನೆಯವ್ರಿಗೆ ಏನಂತ ಗೊತ್ತಿಲ್ಲ. ಈ ಎಲ್ಲ ಫ್ಯಾಮಿಲಿ ಅವ್ರಿಗೆ ಹೇಳ್ತೀನಿ, ಬಂದು ಮೂವಿ ನೋಡಿ, ಮೂವಿ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ. ಈ ಮೂವಿ ಫಸ್ಟ್ ಪೇರೆಂಟ್ಸ್ ಅವರೇ ಬರಬೇಕು, ಅವ್ರು ಬಂದು ನೋಡಿದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ ಈ ಮೂವಿಯಲ್ಲಿ ಏನ್ ತೆಗ್ದವ್ರೆ, ಏನ್ ಮೆಸೇಜ್ ಕೊಟ್ಟವ್ರೆ, ಏನ್ ಮಾಡೋ ಎಲ್ಲರಿಗೂ ಗೊತ್ತಾಗುತ್ತೆ. ಅದಕ್ಕಿಂತ ಯಾರಿಗೂ ಗೊತ್ತಾಗಲ್ಲ, ಯಾರು ಬರಲ್ಲ ಅವ್ರಿಗೆ ಗೊತ್ತಾಗಲ್ಲ.
ಫ್ಯಾಮಿಲಿಯಾಗಿ ಬಂದ್ಬಿಟ್ಟು ಮೂವಿ ನೋಡ್ಬೇಕು ಸರ್. ಅಷ್ಟೇ. ಹೇಳಿ ಹೇಳಿ ಹೇಳಿ. ಸೂಪರ್.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇನ್ನೂ ಒಂದ್ಸರಿ ನೋಡ್ಬೇಕು. ಫಿಲಮೇ ತುಂಬಾ ಚೆನ್ನಾಗಿದೆ.
ನೀನ್ ಬಾ. ಮೂವಿ ಬಂದು ಮಾತಾಡಂಗಿಲ್ಲ, ಪಕ್ಕ 100 ಡೇಸ್ ಆಗುತ್ತೆ. ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬರ್ತೀಯ ಅಂದ್ರೆ ಮಾತ್ರ ನಿಮ್ಮ ಅಮ್ಮ ನಾನೇ ಬಂದೇ ಬರ್ತೀನಿ. 100%, 200% ಪಕ್ಕ 200 ಡೇಸ್ ಓಡುತ್ತೆ, ಮಾತಾಡಂಗಿಲ್ಲ. Duniya Vijay ಅವ್ರ ಆಕ್ಟಿಂಗ್ ಅಂತೂ ತುಂಬಾ ಸೂಪರ್. ಮತ್ತೆ ಪೊಲೀಸ್ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿದೆ.